ಈಗಾಗಲೇ ಹನುಮಧ್ವಜ ವಿಚಾರವಾಗಿ ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಹಾಗೂ ಸಿಟಿ ರವಿ ನಡುವೆ ಈಗ ವಾಗ್ಯುದ್ಧ ನಡೆದಿದೆ. ಆದರೆ ಇದು ತೀರಾ ಕೆಳಮಟ್ಟಕ್ಕೆ ಕೂಡ ಹೋಗಿತ್ತು, ಜೊತೆಗೆ ಏಕವಚನದಲ್ಲಿ ಕೂಡ ಬೈದಾಡ್ಕೊಂಡಿದ್ದಾರೆ. ಇನ್ನು ಅವ್ರು ಆಡಿರುವಂಥ ಮಾತುಗಳನ್ನು ನಾವೆಂತೂ ಹೇಳೋಕ್ಕಾಗಲ್ಲ, ಅವ್ರೇನು ಹೇಳಿದ್ದಾರೆ ನೀವೇ ಕೇಳಿ.
ಮನುಷ್ಯನ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತಿರಲ್ಲ. ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದ್ದಾನೆ ಸಿಟಿ ರವಿ ಅಯೋಗ್ಯ. ಒಬ್ಬ ಸಿಟಿ ರವಿನ ಅಯೋಗ್ಯ ಅಂತ ನಾನು ಓಪನ್ ಆಗಿ ಕರಿತೀನಿ. ಯಾಕೆ ಗೊತ್ತಾ? ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದ್ದಾನೆ. ನಾಲ್ಗೆ ಹಿಡ್ತಾ ಇರಲಿ ಅವನಿಗೆ. ಏನಂತ ಕರಿತಾ ಇದ್ದಾನೆ ಅವನು ಭಾರತದ ರಾಷ್ಟ್ರೀಯ ಧ್ವಜನ? ನನ್ನ ಎಲ್ಲ ಮಾಧ್ಯಮ ಸ್ನೇಹಿತರು ಕೇಳ್ತೀನಿ, ಯಾವ ವಿಚಾರಕ್ಕೆ ಅವರು ಪ್ರಚೋದನೆ ಕೊಡಕ್ಕೆ ಬರ್ತಾ ಇದ್ದಾರೆ?
ಯಾರು ಹಂಗಿರ್ತಾರೋ ಹಂಗೆ ಅಂಥವ್ರು ಮಾತ್ರ ಇಂಥ ಪದ ಬಳಸ್ತಾರೆ. ಬಹುಶಃ ನರೇಂದ್ರ ಸ್ವಾಮಿಯವರದ್ದು ಈಗ ಅವ್ರ ಮಾತಿನ ಧಾಟಿನ ನೋಡಿದ್ರೆ now he is ಆ ಕಾರಣಕ್ಕೆ ಅವ್ರ ಬಾಯಿಂದ.